ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ನಾಗರಿಕ ಮಿತ್ರರಿಗೂ ಬೆಳಗಿನ ವಂದನೆಗಳು. ನಿಮಗೆ ಅತ್ಯುತ್ತಮ ಮಾಹಿತಿಯನ್ನ ನೀಡುವಂಥ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕದ ರಾಜರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ಹೆಸರನ್ನ ಅಜರಾಮರಗೊಳಿಸುವಂತಹ ಅವರ ಹೆಸರಿನಲ್ಲಿ ಪ್ರತಿಯೊಬ್ಬ ನಾಗರಿಕರಿಗೂ ಶುಭ ಸುದ್ದಿಯನ್ನ ತಂದಿದ್ದೀನಿ. ಯಾರ್ಯಾರಿಗೆ ಹೃದಯ ಸಂಬಂಧಿ ಕಾಯಿಲೆಗಳು ಹೊಂದಿದ್ದೀರೋ ಅವರಿಗೋಸ್ಕರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಹೃದಯ ಜ್ಯೋತಿ ಎಂಬ ಹೊಸ ಯೋಜನೆಯನ್ನ ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ. ಇದರಿಂದ ಹೃದಯ ಸಂಬಂಧಿ ಕಾಯಿಲೆ ಹೊಂದಿರುವವರಿಗೆ ಒಂದು ವರದಾನವಾಗುವಂಥ ಮಾಹಿತಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಪುನೀತ್ ರಾಜ್ಕುಮಾರ್ ಅವರ ಮೇಲೆ ಅಭಿಮಾನ ಹೊಂದಿರುವ ಪ್ರತಿಯೊಬ್ಬರೂ ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪುನೀತ್ ಅಣ್ಣನಿಗೆ ಒಂದು ವಂದನೆಗಳು ಮತ್ತು ಹ್ಯಾಟ್ಸ್ ಅಪ್ ಅಂತ ಹೇಳ್ಬೋದು. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕರ್ನಾಟಕದ ರಾಜರತ್ನ ಕೊಡಗೈ ದಾನಿಯಾದ ಪುನೀತ್ ರಾಜ್ಕುಮಾರ್ ಅವರು ಹೃದಯ ಸಂಬಂಧಿ ಕಾಯಿಲೆಯಿಂದ ನಮ್ಮನ್ನು ಅಗಲಿ ಆಗಲೇ ಮೂರು ವರ್ಷ ಆಗಿದೆ. ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ರಾಜ್ಯ ಸರ್ಕಾರ ಒಂದು ಹೊಸ ಯೋಜನೆಯನ್ನು ತಂದಿದೆ. ಇದ್ರ ಬಗ್ಗೆ ಡಾಕ್ಟ್ರು ನಿಮಗೆ ವಿವರವಾದ ಮಾಹಿತಿಯನ್ನು ತಿಳಿಸ್ತಾರೆ.
ನನ್ನ ಹೆಸರು ಡಾಕ್ಟರ್ ಪ್ರಜ್ವಲ್ ಕುಮಾರ್ ಯು ಎಸ್ ಅಂತ, ತಜ್ಞ ವೈದ್ಯಾಧಿಕಾರಿಯಾಗಿ ಸಾರ್ವಜನಿಕ ಆಸ್ಪತ್ರೆ ಹೆಗ್ಗಡದೇವನಕೋಟೆ ತಾಲೂಕು ಆ, ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರ್ತೀನಿ. ಆ, ನಮ್ಮಲ್ಲಿ ಕರ್ನಾಟಕ ಸರ್ಕಾರದಿಂದ ಹೊಸದಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಅನ್ನೋ ಒಂದು ಪ್ರೋಗ್ರಾಮ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಯಾವುದೇ ಒಂದು ಪೇಷಂಟ್ಗೆ ನಮ್ಮಲ್ಲಿ ಹಾಸ್ಪಿಟ್ಲ್ಗೆ ಎದೆನೋವು ಅಂತ ಬಂದವ್ರಿಗೆ ಎಂ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಹಾರ್ಟ್ ಅಟ್ಯಾಕ್ ಆಗಿದ್ದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ವತಿಯಿಂದ ಉಚಿತವಾಗಿ ಆಲ್- ಈ ಒಂದು ಇಂಜೆಕ್ಷನ್ಗೆ ಆಲ್ಮೋಸ್ಟ್ ಮೂವತ್ತಾರು ಸಾವಿರದಿಂದ ನಲವತ್ತು ಸಾವಿರ ಆಗತ್ತೆ. ಅದನ್ನ ಕರ್ನಾಟಕ ಸರ್ಕಾರದಿಂದ ಫ್ರೀಯಾಗಿ ಕೊಟ್ಟಿದ್ದಾರೆ. ಯಾವುದೇ ಒಂದು ಪೇಷಂಟ್ಗೆ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತ ಏನಾದ್ರು ಇ ಸಿ ಜಿಲಿ ಏನಾದ್ರು ನಮ್ಗೆ ಗೊತ್ತಾಯ್ತು ಅಂತ ಹೇಳಿದ್ರೆ ಅವ್ರಿಗೆ ಈ ಇಂಜೆಕ್ಷನ್ ಅನ್ನ ನಾವು ಉಚಿತವಾಗಿ ಕೊಟ್ಟು ಇಲ್ಲಿಂದ ನಾವು ಹಬ್ ಹಾಸ್ಪಿಟಲ್ ಜಯದೇವ ಹಾಸ್ಪಿಟಲ್ಗೆ ಹೃದಯ ತಜ್ಞರಿಗೆ ಮತ್ತೆ ಫರ್ದರ್ ಮ್ಯಾನೇಜ್ಮೆಂಟ್ಗೆ ಕಳಿಸ್ಕೊಡ್ತೀವಿ. ಸೊ ಎಲ್ಲ ಯಾರ ಹತ್ರನೂ ಇದ್ರಲ್ಲಿ ಒಂದ್ ರೂಪಾಯಿ ಆಗ್ಲಿ ಒಂದು ಪೈಸನು ಇದನ್ನ ಈಸ್ಕೊಳ್ಳಲ್ಲ. ಇದನ್ನ ಮೂವತ್ತಾರು ಸಾವಿರದಿಂದ ನಲವತ್ತು ಸಾವಿರ ಆಗುವಂತ ಇಂಜೆಕ್ಷನ್ ಅನ್ನ ನಾವು ಫ್ರೀ ಆಫ್ ಕಾಸ್ಟ್ ಪ್ರತಿಯೊಬ್ಬರಿಗೂ ಕೊಡ್ತೀವಿ. ಅಂದ್ರೆ.
ಸ್ನೇಹಿತರೆ, ಡಾಕ್ಟರ್ ಹೇಳಿರುವಂಥ ಮಾಹಿತಿಯನ್ನು ತಿಳ್ಕೊಂಡ್ರ? ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ಹೆಸರಿನಲ್ಲಿ ಆರಂಭವಾಗಿರುವಂಥ ಹೃದಯ ಜ್ಯೋತಿ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರೂ ಪಡ್ಕೊಳ್ಳಿ. ಯಾರ್ಯಾರಿಗೆ ಹೃದಯ ಸಂಬಂಧಿ ಕಾಯಿಲೆ ಇದ್ದು ಸಡನ್ ಹಾರ್ಟ್ ಅಟ್ಯಾಕ್ ಆದವರು ಸಮೀಪದ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗಿ ಸುಮಾರು ನಲವತ್ತು ಸಾವಿರ ರೂಪಾಯಿ ವೆಚ್ಚದ ಇಂಜೆಕ್ಷನ್ ಅನ್ನು ಫ್ರೀಯಾಗಿ ಪಡ್ಕೊಂಡು ಹೆಚ್ಚಿನ ಚಿಕಿತ್ಸೆಗಾಗಿ ಹೈಯರ್ ಸೆಂಟರ್ಗಳಿಗೆ ಹೋಗುವಂಥ ವ್ಯವಸ್ಥೆಯನ್ನು ಈ ಯೋಜನೆಯಲ್ಲಿ ಮಾಡಿದೆ. ಪ್ರತಿಯೊಬ್ಬರೂ ತಮ್ಮ ಹೃದಯದ ಬಗ್ಗೆ ಕಾಳಜಿಯನ್ನು ವಹಿಸಲೇಬೇಕು. ಯಾವ ಸಮಯದಲ್ಲಿ ಹೇಗೆ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಇತ್ತೀಚಿನ ದಿನಗಳಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗಿದೆ.
ಈ ಹೃದಯ ಸಂಬಂಧಿ ಕಾಯಿಲೆಯಿಂದ ದೊಡ್ಡ ಲಾಸ್ ಅಂದರೆ ಕರ್ನಾಟಕಕ್ಕೆ ಕರ್ನಾಟಕದ ರಾಜರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರನ್ನ ಕಳೆದುಕೊಂಡಿರೋದು ದುಃಖ. ಅಭಿಮಾನಿಗಳಲ್ಲಿ ಮೂರು ವರ್ಷ ಆದರೂ ಇನ್ನೂ ಕಳೆದಿಲ್ಲ. ಪುನೀತ್ ರಾಜಕುಮಾರ್ ಥರ ಬೇರೆ ಯಾರಿಗೂ ಆಗಬಾರ್ದು. ಮನೆಯ ಆಧಾರ ಸ್ತಂಭವಾಗಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಹೃದಯ ಸಂಬಂಧಿ ಕಾಯಿಲೆಗೆ ತಕ್ಷಣ ಪರಿಹಾರ ನೀಡುವಂಥ, ತಕ್ಷಣ ಚಿಕಿತ್ಸೆ, ಕಾಯಿಲೆಗಳಿಗೆ ತಕ್ಷಣ ಚಿಕಿತ್ಸೆ ನೀಡುವಂತಹ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಹೆಸರಿನಲ್ಲಿರುವಂಥ ಹೃದಯ ಜ್ಯೋತಿ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರೂ ಪಡ್ಕೊಳ್ಳಿ. ಯಾರ್ಯಾರಿಗೆ ಸಮಸ್ಯೆ ಆಗಿದೆಯೋ ಅವರಿಗೆ ಇದು ಸಂಜೀವಿನಿ ಆಗುವಂಥ ಯೋಜನೆ. ಈ ಯೋಜನೆಯನ್ನು ಕರ್ನಾಟಕದ ರಾಜರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಹೆಸರಿನಲ್ಲಿದೆ. ಪುನೀತ್ ರಾಜಕುಮಾರ್ ಅವರು ಸಮಾಜ ಸೇವೆ ಮಾಡಿರೋದು ತಮಗೆಲ್ಲರಿಗೂ ಗೊತ್ತೇ. ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು, ಅನಾಥಾಶ್ರಮಗಳನ್ನು, ತಾನು ದುಡಿದಂಥ ಶೇಕಡ ಎಪ್ಪತ್ತರಷ್ಟು ಹಣವನ್ನು ಬಡವರ ಕಲ್ಯಾಣಕ್ಕಾಗಿ ಉಪಯೋಗಿಸಿದಂಥ ಕೊಡಗೈ ದಾನಿ ಅಂತ ಹೇಳ್ಬೋದು, ದಾನಶೂರ ಕರ್ಣ ಅಂತ ಹೇಳ್ಬೋದು. ಅಂತಹ ಅದ್ಭುತ ವ್ಯಕ್ತಿತ್ವ ಹೊಂದಿರುವಂಥ ಈ ಪುನೀತ್ ರಾಜಕುಮಾರ್ ಅವರನ್ನು ಕೂಡ ನಾವು ಈ ಹೃದಯ ಸಂಬಂಧಿ ಕಾಯಿಲೆಯ ಕಾರಣಕ್ಕಾಗಿ ಕಳ್ಕೊಂಡಿದ್ದೀವಿ. ಇನ್ನು ಇಂಥ ಅವಿಚ್ಛಿನ್ನವಾದ ಸಂಪತ್ತುಗಳನ್ನು ನಾವು ಕಳ್ಕೊಳ್ಳೋದು ಬೇಡ. ನೀವೆಲ್ಲರೂ ಕೂಡ ಪುನೀತ್ ರಾಜಕುಮಾರ್ ಅವರ ಹೆಸರಿನಲ್ಲಿರುವಂಥ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಸಂಬಂಧಿಸಿದಂತೆ ಪುನೀತ್ ರಾಜಕುಮಾರ್ ಹೃದಯ ಜ್ಯೋತಿ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರೂ ಪಡ್ಕೊಳ್ಳಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಪುನೀತ್ ರಾಜಕುಮಾರ್, ಜೈ ಕರ್ನಾಟಕ ಮಾತೆ. ಪ್ರತಿಯೊಬ್ಬರಿಗೂ ವಂದನೆಗಳು.